ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ, ಹೇಳಿ ಸರ್.
ಸರ್, ಇದು ಬ್ರಿಜಾ ಗಾಡಿ ಕಳಿಸಿರೋದು?
ಹ್ಞೂ ಸರ್.
ಮಾಡಲ್ ಎಷ್ಟು ಗಾಡಿ?
ಅದು ಮ್ಯಾನುಫ್ಯಾಕ್ಚರ್ 18 ಎಂಡಲ್ಲಿ, ರಿಜಿಸ್ಟ್ರೇಷನ್ 19.
18 19?
ಹ್ಞೂ.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಹಾಂ.
ಓನರ್ ಎಷ್ಟಾಗಿದ್ದಾರೆ?
ಸೆಕೆಂಡ್ ಇದ್ದಾರೆ.
ಡಾಕ್ಯುಮೆಂಟ್ಸು ಎಲ್ಲ ರನ್ನಿಂಗ್ ಇದೆಯಾ?
ಹ್ಞೂ, ರನ್ನಿಂಗ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
1.34 ಆಗೈತೆ.
1.34 ಹೊಡೈತೆ.
ಹ್ಞೂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿದೆ?
ಹ್ಞೂ, ರನ್ನಿಂಗ್ ಇದೆ.
ಲೋನ್ ಆಯ್ತಲ್ಲ ಗಾಡಿ ಮೇಲೆ ಏನಾರ?
ಲೋನ್ ಏನಿಲ್ಲ ರೀ.
ಲೋನ್ ಆದಿಲ್ಲ. ಫೀಚರ್ಸ್ ಏನು ಗಾಡಿ ಒಳಗಡೆ?
ಫೀಚರ್ಸ್ LED system ಇದೆ. ಮಿರರ್ ಸೆಟ್ಟಿಂಗು, ಪವರ್ ಸ್ಟೀರಿಂಗು, ಎಲ್ಲ ಆಡಿಯೋ ಎಲ್ಲ, ಲೆದರ್ ಸೀಟು.
Leather seats.
ಹ್ಞೂ.
Power steering, power window system.
ಹ್ಞೂ, ನಾಲ್ಕು ಪವರ್ ವಿಂಡೋ.
ಏರ್ ಬ್ಯಾಗ್ ಬರುತ್ತಲ್ಲ ಗಾಡಿ?
ಎರಡು ಏರ್ ಬ್ಯಾಗ್ ಇದೆ ಸರ್.
ಫ್ರಂಟ್ ಎರಡು ಏರ್ ಬ್ಯಾಗ್ ಬರ್ತದೆ.
ಹ್ಞೂ.
ಡೆಂಟು ಸ್ಕ್ರಾಚಸ್ಸು ಹತ್ರ ಏನಿಲ್ಲ?
ಏನು ಸರ್?
ಡೆಂಟು ಸ್ಕ್ರಾಚಸ್ ಏನಿಲ್ಲ?
ಏನಿಲ್ಲ, ಏನಿಲ್ಲ, ಏನಿಲ್ಲ.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಹ್ಞೂ, ಚೆನ್ನಾಗಿದೆ ಸರ್.
ಎಷ್ಟು ಕೊಡ್ತೀರಾ ಮೈಲೇಜ್ ಇದು?
ಇದು ಲಾಂಗಲ್ಲಿ 20 ಬರುತ್ತೆ ಸರ್, ಲೋಕಲ್ 18 ಬರುತ್ತೆ.
ಡೀಸೆಲ್ ವೇರಿಯಂಟಾ?
ಹ್ಞೂ, diesel variant.
Diesel variant. Location ಎಲ್ಲಿ ಗಾಡಿ ಇರೋದು?
ಇಲ್ಲಿ ರಾಯಚೂರು ಡಿಸ್ಟ್ರಿಕ್ಟ್, ಸಿಂಧನೂರು ಸರ್.
ರಾಯಚೂರು ಡಿಸ್ಟಿಕ್ಕು, ಸಿಂಧನೂರು.
ಹ್ಞೂ, ಸಿಂಧನೂರಿಂದ ಒಂದು 10 ಕಿಲೋಮೀಟ್ರ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಇದು 7.35 ಸರ್.
7.35 ಹೇಳ್ತೀರಾ, 18 19ಅಲ್ಲ?
ಹ್ಞೂ.
7.35. ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು ಗಾಡಿ?
ಏನೋ ಒಂದು 5-10 ಸಾವಿರ ಕಮ್ಮಿ ಮಾಡ್ಬೋದು ಸರ್, ಅಷ್ಟೇ.
ಒಂದು 5-10 ಬಿಡ್ತೀರಾ?
ಹ್ಞೂ.
ಏಳು, ಈಗ ಹೇಳ್ತಾರೆ 7.35.
ಹ್ಞೂ.
7.35, ಅಲ್ಲಿಗೆ 7.25 ಫೈನಲ್ ಆಗುತ್ತೆ.
ಹ್ಞೂ ಸರ್.
2018 ಮಾಡಲು ಸುಜುಕಿ ಬ್ರೆಜಾ ಅಲ್ಲ?
ಹ್ಞೂ, ಬ್ರೇಜ ಸರ್.
Diesel variant.
ಹ್ಞೂ ಸರ್.
ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಆಯ್ತು sir, okay sir.
Thank you.
Okay, thank you sir.